Tea service. ರೆಸ್ಟೋರೆಂಟ್ಗಳಲ್ಲಿ ಹೆಚ್ಚಾಗಿ ಆರ್ಡರ್ ಮಾಡುವ ಪಾನೀಯಗಳಲ್ಲಿ ಟೀ ಕೂಡ ಒಂದು. ಆದ್ದರಿಂದ ಇದನ್ನು ಸರಿಯಾಗಿ ಸರ್ವ್ ಮಾಡುವ ವಿಧಾನವನ್ನು ಸ್ಟೀವರ್ಡ್ ತಿಳಿದುಕೊಳ್ಳುವುದು ಮುಖ್ಯ. ಹಾಗಾದರೆ ಬನ್ನಿ, ಟೀಯನ್ನು ಸರ್ವಿಸ್ ಮಾಡುವ ಸ್ಟ್ಯಾಂಡರ್ಡ್ ವಿಧಾನವನ್ನು ತಿಳಿದುಕೊಳ್ಳೋಣ. ಇದಕ್ಕಾಗಿ ನಿಮಗೆ ಬೇಕಾಗಿರುವುದು ಸ್ವಚ್ಛವಾಗಿರುವ salver, tea pot, sugar pot, tea cup ಮತ್ತು saucer, tea spoon, tea strainer, milk creamer ಮತ್ತು ಅಕಂಪನಿಮೆಂಟ್ಗಾಗಿ ಕುಕೀಸ್. ಅತಿಥಿಗಳಿಗೆ Tea Service ಮಾಡುವ ಮೊದಲು ಎಕ್ವಿಪ್ಮೆಂಟ್ಗಳ ಸಂಖ್ಯೆ ಅತಿಥಿಗಳ ಅನುಗುಣವಾಗಿ ಇದೆಯೇ ಎಂದು ಪರಿಶೀಲಿಸಿ. ಯಾವುದೇ ಪಾನೀಯವನ್ನು ಸರ್ವಿಸ್ ಮಾಡುವ ಮೊದಲು ಅತಿಥಿಗೆ ನೀರನ್ನು ಸರ್ವ್ ಮಾಡಿ. ಅವರ ಬಲಭಾಗದಿಂದ ನೀರನ್ನು ಸರ್ವ್ ಮಾಡಿ. ಬಿಸಿ ಬ್ಲ್ಯಾಕ್ ಟೀಯನ್ನು ಒಂದು ಪಾಟ್ನಲ್ಲಿ ಹಾಕಿ ಮತ್ತು ಮೊದಲೇ ತಯಾರಿಸಿದ ಸಾಲ್ವರ್ನಲ್ಲಿ ಇಡಿ. ಮೊದಲು ಅಕಂಪನಿಮೆಂಟ್ ಅಂದರೆ ಕುಕೀಯನ್ನು ಟೇಬಲ್ನ ಮಧ್ಯದಲ್ಲಿ ಇಡಿ. ನಂತರ ಶುಗರ್ ಪಾಟನ್ನು ಇಡಿ. ಅತಿಥಿಯ ಮುಂದೆ ಟೀ ಕಪ್ ಮತ್ತು ಟೀ ಸ್ಪೂನನ್ನು ಇಡಿ. ಟೀ ಕಪ್ ಮತ್ತು ಟೀ ಸ್ಪೂನಿನ ಹ್ಯಾಂಡಲ್ ಫೈವ್ ಓ ಕ್ಲಾಕ್ ದಿಕ್ಕಿನಲ್ಲಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ನಂತರ ಲೇಡೀಸ್ ಗೆಸ್ಟ್ಗೆ ಮೊದಲು ಸರ್ವ್ ಮಾಡುವ ಮೂಲಕ ಪ್ರಾರಂಭಿಸಿ. ಉದಾಹರಣೆ, your tea madam. Madam, ನಿಮ್ಮ ಟೀ. ಟೀ ಸ್ಟ್ರೈನರ್ ಅನ್ನು ಕಪ್ ಪಕ್ಕದಲ್ಲಿ ಈ ರೀತಿ ಇಡಿ. ಕಪ್ ಕಾಲು ಭಾಗ ತುಂಬುವವರೆಗೆ ನಿಧಾನವಾಗಿ ಟೀ ಪಾಟ್ನಿಂದ ಟೀಯನ್ನು ಟೀ ಕಪ್ಗೆ ಹಾಕಿ. ನಂತರ ಗೆಸ್ಟ್ ಸಾಕೆನ್ನುವವರೆಗೂ ಮಿಲ್ಕ್ ಕ್ರೀಮರ್ನಿಂದ ಹಾಲನ್ನು ಈ ರೀತಿಯಾಗಿ ಬೆರೆಸಿ. ಇದೇ ರೀತಿಯಲ್ಲಿ ಇತರ ಎಲ್ಲ ಅತಿಥಿಗಳಿಗೂ ಟೀ ಸರ್ವ್ ಮಾಡಿ. ಕೊನೆಯಲ್ಲಿ ಕುಕೀಸ್ಗೆ ಹಾಕಿರುವ ಕ್ಲಿಂಗ್ ರ್ಯಾಪ್ ಅನ್ನು ತೆಗೆದು ಟೇಬಲ್ನ ಮಧ್ಯದಲ್ಲಿ ಇಡಿ. ಪಾಟ್ನಲ್ಲಿ ಇನ್ನೂ ಟೀ ಉಳಿದಿದ್ದರೆ ಅದನ್ನು ಟೇಬಲ್ನ ಮಧ್ಯದಲ್ಲಿ ಇಡಿ ಮತ್ತು ಹೊರಡುವ ಮುನ್ನ ಪ್ಲೀಸ್ ಎಂಜಾಯ್ your tea ಎಂದು ಹೇಳಿ.
ಟೀ ಸರ್ವ್ ಮಾಡುವಾಗ ಈ ವಿಷಯಗಳನ್ನು ನೆನಪಿನಲ್ಲಿಡಿ. ಟೀಪಾಟ್ನಲ್ಲಿ ಟೀ ಹಾಕುವ ಮೊದಲು ಟೀಪಾಟ್ನಿಂದ ಯಾವುದೇ ಕೆಟ್ಟ ವಾಸನೆ ಬರುತ್ತಿಲ್ಲವೇ ಎಂದು ಪರಿಶೀಲಿಸಿ. ಕೆಟ್ಟ ವಾಸನೆ ಬರುತ್ತಿದ್ದರೆ ಅದನ್ನು ಬಿಸಿನೀರಿನಿಂದ ಚೆನ್ನಾಗಿ ತೊಳೆದು ನಂತರ ಸರ್ವ್ ಮಾಡಿ. ಯಾವುದೇ ಕಪ್ ಒಡೆದಿರಬಾರದು. ಶುಗರ್ ಪಾಟ್ನಲ್ಲಿ ಶುಗರ್ ಯಾವಾಗಲೂ ಸ್ಟ್ಯಾಂಡರ್ಡ್ ರೀತಿಯಲ್ಲಿರಬೇಕು. ಉದಾಹರಣೆಗೆ ನಾಲ್ಕು ಪ್ಯಾಕೆಟ್ ವೈಟ್ ಶುಗರ್, ಮೂರು ಪ್ಯಾಕೆಟ್ ಬ್ರೌನ್ ಶುಗರ್, ಎರಡು ಪ್ಯಾಕೆಟ್ ಶುಗರ್ ಫ್ರೀ. ಈಗ ನಿಮಗೊಂದು ಕೆಲಸ. Tea Service ಮಾಡುವ ಸ್ಟ್ಯಾಂಡರ್ಡ್ ವಿಧಾನವನ್ನು ಇಲ್ಲಿ ವಿವರಿಸಲಾಗಿದೆ. ನೀವು ಬ್ಲ್ಯಾಕ್ ಅಥವಾ ಗ್ರೀನ್ ಟೀ ಅನ್ನು ಸರ್ವ್ ಮಾಡಬೇಕಾದರೆ ಅದನ್ನು ಹೇಗೆ ಸರ್ವ್ ಮಾಡುತ್ತೀರಿ?